Hi friends, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾ ಇದ್ದೀರಾ, ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಮತ್ತು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಗೇನಾದ್ರು ಸ್ವಲ್ಪನಾದ್ರು ನನ್ನ ವೀಡಿಯೋ ಇಷ್ಟ ಆಯ್ತಿದೆ ಅಂದರೆ ದಯವಿಟ್ಟು ಬಂದು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. ಮಳೆ ಬರೋ ಹಾಗಿತ್ತು, ಸೊ ಅದಕ್ಕೋಸ್ಕರ ನೋಡ್ತಾ ಇದೆ. ಗಾಳಿ ಎಲ್ಲ ಜೋರಾಗಿ ಬೀಸ್ತಾಯಿತ್ತು, ಹನಿ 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 ಬರ್ತಾಯಿತ್ತು. ಸೊ ನೋಡ್ತಾ ಇದೆ. ಎಲ್ಲಿಗಪ್ಪ ಹೊರಟಿದ್ದೀನಿ ಅಂತ ಅಂದರೆ, ಊರಲ್ಲಿ ಹಬ್ಬ ಇತ್ತು, ಸೊ ಅದಕ್ಕೆ ಹೊರಟಿದ್ದೀನಿ. ಏನು ಹಬ್ಬ ಅಂತ ನೀವು ಕೇಳ್ಬೋದು, ಮಾರಿ ಹಬ್ಬ ಇತ್ತು, ಸೊ ಅದಕ್ಕೋಸ್ಕರ ಹೊರಟಿದ್ದೀವಿ. ಹಾಗೆ ಈ ಬೇಸಿಗೆಲಂತೂ ಎಲ್ಲೂ ಅಂದರೆ ಎಲ್ಲೂ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಕಾರೊಳಗಡೆ ಎ ಸಿ ಇದ್ದರೂ ಕೂಡ ಆಗ್ತಾಯಿರಲಿಲ್ಲ, ಅಷ್ಟೊಂದು ಸೆಕೆ ಹಿಡಿಸ್ತಾಯಿತ್ತು. ತುಂಬ ಅಂದರೆ ತುಂಬ ಬೆವರು ಕಿತ್ಕೊಳ್ತಾಯಿತ್ತು, ಆಗ್ತಾನೇ ಇರಲಿಲ್ಲ ಮೇಂಟೈನ್ ಮಾಡೋಕ್ಕೆ. ಸೊ ಇನ್ನೇನು ಮಾಡೋದು, ಹೋಗಲೇಬೇಕಲ್ಲ, ಊರಬ್ಬ ಅಂದಮೇಲೆ ಹೋಗಲೇಬೇಕು, ಮಾಡಲೇಬೇಕು. ಸೊ ಅದಕ್ಕೋಸ್ಕರ ನಾನು, ನಮ್ಮ ಸಿಸ್ಸು, ಮಕ್ಕಳು ಎಲ್ಲ ಹೊರಟಿದ್ದೀವಿ, ಮತ್ತು ನನ್ನ ಹಸ್ಬೆಂಡ್ ಎಲ್ಲ ಹೊರಟಿದ್ದೀವಿ. ಸೊ ಏನಪ್ಪ ಅಂತಂದರೆ, ನಮ್ಮೂರ್ದು ನೆಕ್ಸ್ಟ್ ಕ್ಯಾಪ್ಚರು ಮಾಡೋಕ್ಕಾಗಿಲ್ಲ ಊರಿಗೆ ಹೋದ ತಕ್ಷಣ, ಅದಕ್ಕೋಸ್ಕರ ಡೈರೆಕ್ಟು ನಾನು ದೇವ್ರದ್ದೇ ಹಾಕಿದ್ದೀನಿ. ನೋಡಿ, ನಿಮ್ಗೊಂದು ಸ್ವಲ್ಪನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಮ್ಮೂರಲ್ಲಂತೂ ತುಂಬ ಅದ್ಭುತವಾಗಿ ಮಾಡ್ತಾರೆ ಮಾರಿ ಹಬ್ಬನ. ಇದು ನೋಡೋಕ್ಕೆ ಎಷ್ಟೋ ಕಿಲೋಮೀಟ್ರ್ ದೂರದಿಂದ ಬರ್ತಾರೆ. ಇಲ್ಲಿರೋರೆಲ್ಲ ಹೊರ ಹೊರ ದೇಶಕ್ಕೆ ಹೋಗಿ ಸೇರ್ಕೊಂಡಿರ್ತಾರೆ. ಸೊ ಅವರೆಲ್ಲ ಬಂದು ನೋಡ್ತಾರೆ. ಊರ ಹಬ್ಬನ ಮಾಡಿಬಿಟ್ಟು ತುಂಬ ಗ್ರ್ಯಾಂಡಾಗಿ ಮಾಡಿಬಿಟ್ಟು ಹೋಗ್ತಾರೆ. ಮತ್ತು ಒಂದು ಒಂದೊಂದು ಮನೇಲಿ ಎರಡೆರಡು ಮರಿ, ಮೂರು ಮೂರು ಮರಿ ಕಟ್ಟಿ ಕಟ್ ಮಾಡಿರ್ತಾರೆ. ಅದು ನೋಡೋಕ್ಕೆ ಒಂದು ಚೆಂದ. ಈ ಕೊಂಡ ಆದ ತಕ್ಷಣ ಮನೇಲಿ ನಾನ್ ವೆಜ್ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಕ್ಯಾಪ್ಚರ್ ಆದಷ್ಟು ನಾನು ಶೇರ್ ಮಾಡಿದ್ದೀನಿ ನಿಮ್ಮ ಹತ್ರ. ಸೊ ನಾನು ತಿರ್ಗ ರಿಟರ್ನು ಬ್ಯಾಂಗ್ಳೂರಿಗೆ ಬರಬೇಕಾಗಿತ್ತು, ಅರ್ಜೆಂಟಲ್ಲಿ ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ವಾಪಸ್ ಬಂದೆ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿಗೆ ಹೇಳಿ. ಆಮೇಲೆ ತಿರ್ಗಾ ಮಾರನೆಗೆ ಮಾರನೇದಿದ್ದು ವ್ಲಾಗು ಪಡ್ ಪಡ್ಡು ಮಾಡಿದೆ. ಸೊ ಪಡ್ಡು ಪಡ್ಡಿಗೆ ಚಟ್ನಿ ಇರಲಿಲ್ಲ, ಬಟ್ ತಿನ್ನೋಣ ಅಂದ್ಬಿಟ್ಟು ಹಾಗೆ ತಿನ್ಕೊಳ್ತಾ ಇದೆ. ಎಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿದ್ನಲ್ಲ, ಸೂಪರಾಗಿರುತ್ತೆ ಅಂದ್ಬಿಟ್ಟು ಹಾಗೆ ತಿನ್ಕೊಳ್ತಾ ಇದೆ. ಚಟ್ನಿ ಖಾಲಿ ಆಗಿಬಿಟ್ಟಿತ್ತು ಅಂದ್ಬಿಟ್ಟು. ಹಾಗೆ ಇವತ್ತು ರಾಮನವಮಿ ಇರೋದ್ರಿಂದ ರಾಮನವಮಿ ನಮ್ಮ ಏರಿಯಾದಲ್ಲಿ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನೋಡಿ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ನಾನು, ಸೊ ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಏರಿಯಾದಲ್ಲಿ ಬಿಗ್ಗೆಸ್ಟ್ ಇದು ಮಾಡೋದು ಅಂದರೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅಲ್ಲಿ ರಸಾಯನ ಊಟ ಎಲ್ಲ ಕೊಟ್ಟರು. ಬಟ್ ರಸಾಯನದ ಮಾತ್ರ, ಅದು ಪಾನಕದ ಮಾತ್ರ ನಾನು ಇದು ತಗೊಂಡಿದ್ದೀನಿ, ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಊಟದ್ದೆಲ್ಲ ಮಾಡ್ಕೋಕ್ಕಾಗಲಿಲ್ಲ. ತಿರ್ಗಾ ರಿಟರ್ನ್ ಬಂದು ಆ್ಯಸ್ ಯೂಶುವಲ್ ಕಾಫೀಲಿ ಇವತ್ತಿನ ದಿನ ಎಂಡ್ ಮಾಡಿದ್ದೀನಿ. ಸೊ ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಯಾರೆಲ್ಲ ನೋಡಿಲ್ವೋ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಸೊ ಕಾಫಿಗೆ ಇಟ್ಟಿದ್ದೀನಿ. ಕಾಫಿ ಕುಡಿದ್ಬಿಟ್ರೆ ಇವತ್ತಿನ ದಿನ ರಿಲ್ಯಾಕ್ಸು. ಊರಿಂದ ಅರ್ಜೆಂಟಲ್ಲಿ ಬಂದದಕ್ಕೂ ಒಂದು ಇದು. ಇವತ್ತು ಬೆಳಿಗ್ಗೆ ಬಂದೆ, ಇವತ್ತು ರಾಮನವಮಿ ಇತ್ತು. ಸೊ ಮನೇಲೆಲ್ಲ ಒರೆಸಿ ಗುಡಿಸಿ ಎಲ್ಲ ಮಾಡಿಬಿಟ್ಟು ಹೋಗಿ ಬಂದು ಇವತ್ತಿನ ದಿನನ ಕಾಫಿಲಿ ಎಂಡ್ ಮಾಡ್ತಾಯಿದ್ದೀನಿ. So take care, bye.